ನೋಡಿ ಸ್ನೇಹಿತರೆ, ಇಲ್ಲಿ ರೈಲ್ವೆ ಗೇಟು ಓಪನ್ ಆಯಿತು. ಆಗ ಟೂ ವೀಲರ್ಗಳೇನಿದೆ ಎಲ್ಲ ಫುಲ್ಲು ರೈಟ್ ಸೈಡಲ್ಲಿ ಬಂದು ಈ ಥರ ನಿಂತಿರ್ತಾರೆ. ಆ ಕಡೆಯಿಂದ ಆಪೋಸಿಟ್ ಲೈನಲ್ಲೂ ಅಷ್ಟೇ, ಆ ಕಡೆ ರೈಟ್ ಸೈಡಲ್ಲಿ ಬಂದು ನಿಂತಿರ್ತಾರೆ. ಏನು ಮಾಡೋಕ್ಕಾಗಲ್ಲ, ಇವ್ರಿಗೆ ಸ್ವಲ್ಪ ಅರ್ಜೆಂಟ್ ಇರುತ್ತೆ, ಹೋಗ್ತಾರೆ. ಸಣ್ಣ ಗಾಡಿ ಅಲ್ವಾ, ಬಂದ್ಬಿಟ್ಟು ರೈಟ್ ಸೈಡಲ್ಲಿ ನಿಂತ್ಕೊಂಡ್ಬಿಡ್ತಾರೆ. ಅದರಿಂದ ಏನು ಮಾಡಬೇಕು, ನಾವೊಂದು ಸ್ವಲ್ಪ ಕಾರುಗಳು ಒಂದು ಅರ್ಧ ನಿಮಿಷ ನಿಂತ್ಕೊಂಡು ಮೂವ್ ಮಾಡಿದ್ರೆ ಆ ಕಡೆಯವರು ಈ ಕಡೆ ಬರ್ತಾರೆ, ಈ ಕಡೆಯವರು ಆ ಕಡೆ, ಟೂ ವೀಲರ್ ಪಾಸ್ ಆಗ್ಬಿಟ್ರೆ ರೋಡ್ ಫ್ರೀ ಇರುತ್ತೆ. ಯಾಕೆಂದರೆ ಇವ್ರು ರೈಟ್ ಸೈಡಲ್ಲಿ ಬರೋದು ತಪ್ಪೇ, ಏನು ಮಾಡೋಕ್ಕಾಗಲ್ಲ, ಬಂದ್ಬಿಟ್ಟಿರ್ತಾರೆ. ಅದಕ್ಕೆ ಮತ್ತು ನಾವು ಕಾರ್ನ ಪೈಪೋಟಿ ಮೇಲೆ ಮೂವ್ ಮಾಡಿದ್ರೆ ಅಲ್ಲೋಗಿ ಆ ಕಡೆ ಕಾರ್ ಮೂವ್ ಮಾಡಿ ಪೈಪೋಟಿಯಲ್ಲಿ ಜಾಮ್ ಆಗ್ಬಿಡ್ತದೆ. ಆ ಕಾರ್ ಈ ಕಡೆ ಹೋಗೋಕ್ಕಾಗಲ್ಲ, ಈ ಕಡೆ ಕಾರು ಆ ಕಡೆ ಹೋಗೋಕ್ಕಾಗಲ್ಲ. ಯಾಕೆಂದರೆ ಟೂ ವೀಲರು ರೈಟ್ ಸೈಡ್ಗಳೆಲ್ಲ ಆ ಕಡೆ ಈ ಕಡೆ ಬಂದು ನಿಂತ್ಕೊಂಡ್ಬಿಡ್ತಾರೆ. ನೋಡಿ ಈ ಕಡೆ ಈ ಥರ ಇವಾಗ ಕ್ಲಿಯರ್ ಆಯ್ತು ನನ್ನ ಸೈಡ್, ನಾನು ಸ್ಲೋ ಮಾಡಿದ್ದಕ್ಕೆಲ್ಲ ಟೂ ವೀಲರ್ ಪಾಸ್ ಆಗ್ಬಿಟ್ರು. ನೋಡಿ ಅಲ್ಲಿ ನಿಂತಿದ್ದಾರೆ. ಯಾಕೆ ಅಲ್ಲಿ ಯಾಕೆ ನಿಂತಿದ್ದಾರೆ ಅಂದರೆ ಕಾರ್ಗಳವ್ರು ಮೂವ್ ಮಾಡಿಬಿಟ್ರು. ಕಾರ್ಗಳವ್ರು ಮೂವ್ ಮಾಡಿದ ತಕ್ಷಣನೇ ಇವ್ರಿಗೆ ಜಾಗ ಸಿಗಲಿಲ್ಲ. ಟೂ ವೀಲರ್ ಇಲ್ಲಿಂದ ನನ್ನ ಕಡೆ ರೈಟ್ ಸೈಡಲ್ಲಿ ಇದ್ದವರೆಲ್ಲ ಅಲ್ಲೋಗಿ ಸ್ಪೇರ್ ಆದರು. ಆ ಕಡೆ ಬ ಬರೋ ಟೂ ವೀಲರ್ಗೆ ಜಾಗ ಸಿಗಲಿಲ್ಲ. ಅದಕ್ಕೋಸ್ಕರ ಅವ್ರು ಕಾರ್ನವರು ಒಂದು ಅರ್ಧ ನಿಮಿಷ ಸುಮ್ಮನೆ ನಿಂತರೆ ಟೂ ವೀಲರ್ ಪಾಸ್ ಆಗ್ಬಿಡ್ತವೆ. ಆಗ ಈಸಿಯಾಗಿ ಪಾಸ್ ಆಗುತ್ತೆ, ಟ್ರಾಫಿಕ್ ಜಾಮ್ ಆಗಲ್ಲ. ಇಲ್ಲಾಂದರೆ ಜಾಗ ಇರಲ್ಲ ಹೋಗೋದಕ್ಕೆ. ಆ ಕಡೆ ಯಾರಾದರೂ ಒಬ್ಬರು ಅಡ್ಡ ಬಂದು ನಿಂತ್ಕೊಂಡ್ರು ಅಂದರೆ ಮತ್ತೆ ಹೋಗೋಕೆ ದಾರಿ ಇರಲ್ಲ. ನೋಡಿ ಈಗೆಲ್ಲ ಫುಲ್ ಕ್ಲಿಯರ್ ಆಗಿದೆ. ಇದು ರೈಟ್ ಸೈಡಲ್ಲಿ ಬಂದು ನಿಂತ್ಕೊಳ್ಳೋದು ತಪ್ಪೆ, ಆದರೂ ಏನು ಮಾಡೋಕ್ಕಾಗಲ್ಲ. ಎಲ್ಲರೂ ಲೈನಲ್ಲಿ ನಿಂತ್ಕೋಬೇಕು. ಟೂ ವೀಲರ್ ಆಗಿರಲಿ, ಯಾವುದೇ ಒಂದು ಗಾಡಿ ಆಗಿರಲಿ, ಪೂರ್ತಿ ಲೈನ್ ಲೆಫ್ಟಲ್ಲೇ ನಿಂತಿರಬೇಕು. ರೈಟ್ ಸೈಡಲ್ಲಿ ಅಡ್ಡಾದಿಡ್ಡಿ ಬಂದು ನಿಂತ್ಕೊಳ್ಳೋದು, ಜಾಮ್ ಮಾಡೋದು, ಮತ್ತು ದೊಡ್ಡ ಗಾಡಿಗಳಿರ್ತವೆ, ಆ ಬಂಪರ್ಗಳ ಹತ್ರ ಹೋಗಿ ನಿಂತ್ಕೊಳ್ಳೋದು. ಡ್ರೈವರು ಮೇಲೆ ಹೈಟಲ್ಲಿ ಐದು ಅಡಿ ಹೈಟಲ್ಲಿ ಇರ್ತಾರೆ, ಅವ್ರಿಗೆ ನೀವು ಕಾಣಿಸಲ್ಲ ಟೂ ವೀಲರ್ಗಳವರು. ಆಗೇನಾಗುತ್ತೆ, ಸಿಗ್ನಲ್ ಬಿಡ್ತು ಇಲ್ಲ ಇನ್ನೊಂದು ಗೇಟು ತೆಗೆದ್ರು ಅಂದ್ಬಿಟ್ಟು ಸೊ ಬರ್ರಂತ ಮೂವ್ ಮಾಡ್ತಾರೆ. ಆಗ ಬಂಪರ್ ಹತ್ರ ಇರೋ ಚಿಕ್ಕ ಗಾಡಿಗಳು ಕಾಣಿಸೋದಿಲ್ಲ, ಆಗ ಅಪಘಾತ ಆಗುತ್ತೆ. ಅದಕ್ಕೋಸ್ಕರ ತಾಳ್ಮೆ ಇರಲಿ. ಐದು ನಿಮಿಷ ಲೇಟ್ ಆದರೆ ಏನೂ ತೊಂದರೆ ಆಗಲ್ಲ, ಸೇಫ್ಟಿ ಮನೆಗೆ ಹೋಗ್ತೀರಾ. ಅದೇ ಏನಾರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಹೋಗ್ಬೋದು, ಹೋಗದೆ ಇರ್ಬೋದು ಮನೆಗೆ ಅಲ್ವಾ. ಅದಕ್ಕೋಸ್ಕರ ಸ್ವಲ್ಪ ನೋಡಿಕೊಂಡು ಇದು ಮಾಡಿ, ಎಲ್ಲರೂ ಇದಕ್ಕೆ ಸ್ಪಂದಿಸಬೇಕು. ಆಗಲೇ ಅಪಘಾತನ ತಪ್ಸೋಕ್ಕಾಗೋದು. ಪ್ಲಸ್ಸು ಎಲ್ಲರೂ ಮನೆಗೆ ಹೋಗೋಕ್ಕೋ ಇಲ್ಲ ಆಫೀಸ್ಗೋ ಇನ್ನೊಂದು ಜವಾಬ್ದಾರಿ ನಿಂತಿರ್ತಾರೆ. ನೀವು ಒಬ್ಬರೇ ಅಲ್ಲ ರೈಟ್ ಸೈಡಲ್ಲಿ ಹೋಗಿ ಅಡಾದಿಡ್ಡಿ ನಿಂತ್ಕೊಳ್ಳೋದು, ಮತ್ತು ನಾವು ಲೋಕಲ್ ಗಾಡಿ ಅಂತ ಅಂದ್ಬಿಟ್ಟು ಅಲ್ಲೋಗಿ ರೈಟ್ ಸೈಡಲ್ಲಿ ಹೋಗಿ ರಾಂಗ್ ಸೈಡಲ್ಲಿ ನಿಂತ್ಕೊಂಡ್ಬಿಡೋದು, ಇವೆಲ್ಲ ಮಾಡಬಾರ್ದು. ಇದೆಲ್ಲ ತಪ್ಪು. ಕಾನೂನಲ್ಲಿ ಎಲ್ಲರಿಗೂ ಒಂದೇ, ಎಲ್ಲರಿಗೂ ಒಂದೇ ಹಕ್ಕಿರುತ್ತೆ ರೋಡಲ್ಲಿ ಪಾಸ್ ಆಗೋದಕ್ಕೆ ಗಾಡಿಗಳು. Okay, thank you.